ಹಾಯ್, ನಿಮ್ಮ ಪ್ರವೀಣ್. ಈ ವರ್ಷದ ಮೊದಲ ಮಳೆ ಬರೋ ಥರ ಇದೆ. ತುಂಬ ಚೆನ್ನಾಗಿ ಮೋಡ ಎಲ್ಲ ಬಿದ್ದಿದೆ, ಬರುತ್ತೆ ನೋಡಬೇಕು ಮಳೆ. ನೋಡಿ, ಎಲ್ಲ ಭೂಮಿ ಎಲ್ಲ ಫುಲ್ಲು ಡ್ರೈ ಆಗಿ ಹೋಗಿದೆ. ಯಾವುದು ಸಹ ಒಂಚೂರು ಹಸಿರು ಅನ್ನೋದೇ ಇಲ್ಲ. ಏನು ತೆಂಗಿನ ಗಿಡ ಅವೆಲ್ಲ ಇದೆ, ಒಂದು ಸ್ವಲ್ಪ ಅವೇ ಹಸಿರಾಗಿರೋದು ಬಿಟ್ಟರೆ ಇನ್ನು ನೆಲದಲ್ಲಿರೋ ಅಂಥದ್ದು ಏನೂ ಸಹ ಇಲ್ಲ. ಎಲ್ಲ ಫುಲ್ಲು ಡ್ರೈ ಆಗಿ ಹೋಗಿದೆ. ನೋಡಿ, ಮಳೆ ಬರೋ ಭಾಳ ಮುನ್ಸೂಚನೆ ಇದೆ. ಈ ವರ್ಷದ ಮೊದಲ ಮಳೆ ಬರುತ್ತಾ ಏನು ಅಂತ ನೋಡ್ಬೇಕು ಇನ್ನೂ ಏನಾಗುತ್ತೆ ಅಂತ. ಬಂದರೆ ಒಳ್ಳೆ ಮಳೆ ಬರುತ್ತೆ. ಒಟ್ಟಿಗೆ ತುಂಬ ಗಾಳಿನೂ ಬೀಸ್ತಾ ಇದೆ, ನೋಡಬೇಕು ಏನಾಗುತ್ತೆ ಅಂತ. ನೋಡಿ, ಎಲ್ಲ ಫುಲ್ಲು ಡ್ರೈ ಆಗಿ ಹೋಗಿದೆ. ಎಲ್ಲ ಡ್ರೈ ಆಗಿ ಎಲ್ಲ ಇದಾಗಿದೆ. ಮಳೆ ಬಂದ ಮೇಲೆ ನಿಮಗೆ ಫೋ ಹಾಕ್ತೀನಿ. ನೋಡಿ, ನೈಟು ಮಳೆ ಬಂದಿದೆ. ನಾನು ಮಾಡಬೇಕಾದ್ರೆ ಸುಮಾರು ಒಂದು ಸಂಜೆ ಒಂದು ಆರು, ಐದೂವರೆ, ಆರು, ಆರೂವರೆ ಟೈಮಲ್ಲಿ ಆ ವಿಡಿಯೋ ಮಾಡಿದ್ದೆ. ನೈಟು ರಾತ್ರಿ ಒಂದು ಹತ್ತು, ಹತ್ತೂವರೆ ಮೇಲೆ ಮಳೆ ಬಂತು. ತುಂಬ ಮಳೆ ಬಂದಿದೆ. ನೋಡಿ, ನಾವೆಲ್ಲ ಮುಂಚೆ ತೋಟಕ್ಕೆ ಇನ್ಲೈನ್ ಮಾಡಿದ್ವಿ ಅಂತ ತೋರಿಸ್ತಾ ಇದ್ನಲ್ಲ, ಅದೇ ತೋಟದಲ್ಲಿ ಎಲ್ಲ ನೋಡಿ, ಅಲ್ಲೆಲ್ಲ ನೀರು ನಿಂತಿದೆ. ನೋಡಿ, ಮತ್ತೆ ಹೆವಿ ಗಾಳಿ ಬೀಸಿದೆ. ಆಮೇಲೆ ನೋಡಿ, ಅಲ್ಲೆಲ್ಲ ತೆಂಗಿನ ಮರ ಎಲ್ಲ ಗರಿ ಎಲ್ಲ ತುಂಬ ದೂರ ಕಿತ್ಕೊಂಡು ಕಿತ್ಕೊಂಡೋಗಿ ಎಸ್ತಿದೆ ಗಾಳಿ. ಭಯಂಕರ ಬಂದಿದೆ ಮಳೆ, ತುಂಬ ಚೆನ್ನಾಗಿ. ಆದರೆ ಎಲ್ಲ ಕಡೆಯಲ್ಲೂ ಆಗಿಲ್ಲ, ಕೆಲವೊಂದು ಕಡೆ ಆಗೈತೆ, ಕೆಲವೊಂದು ಕಡೆ ಆಗಿಲ್ಲ. ನೋಡಿ, ಅಲ್ಲೊಂದು ಮಾವಿನ ಮರ ಐತೆ, ಮಾವಿನ ಮರದ್ದೆಲ್ಲ ಕಾಯಿ ಎಲ್ಲ ಬಿದ್ದಿದೆ. ಒಂದು ಥರ ಅನುಕೂಲ ಆದ್ರೂ ಒಂದು ಅನಾನುಕೂಲ ಆಗುತ್ತೆ ಇಲ್ಲಿ. ನೋಡಿ, ಒಟ್ಟಿಗೆ ಚೆನ್ನಾಗಾಗಿದೆ ಮಳೆ. ಎಲ್ಲ ಉಳುಮೆ ಮಾಡಲಿಕ್ಕೆ ಎಲ್ಲದಕ್ಕೂ ತುಂಬ ಚೆನ್ನಾಗಿದೆ. ನೋಡಿ, ಅದು ವಿಡಿಯೋ ಮಾಡಿ ಹಾಕ್ತಾಯಿದ್ದೆ ನೋಡಿ, ಮಳೆ ಬರ್ತಾಯಿದೆ ಅಂತ ಆ ಜಾಗ ಮತ್ತು ಚೆನ್ನಾಗಿ ಬಂದಿದೆ ನೋಡಿ. ಇದೆಲ್ಲ ನೋಡಿ, ಕಣ ಮಾಡಿದ್ದೆಲ್ಲ ಒಣ ಇದಾಗಿ ಹೋಗಿದೆ ನೋಡಿ. ಆಗ ಡ್ರೈ ಆಗಿದ್ದು ಮಳೆ ಒಂದೇ ಒಂದು ನೈಟ್ ಹೋದಕ್ಕೆ ಎಷ್ಟು ತಂಪಾಗಿದೆ ಅಂದರೆ ವಾತಾವರಣ. ಬೆಳ ಬೆಳಗ್ಗೆನೆ ಬಂದಿದ್ದೆ, ತುಂಬ ಚೆನ್ನಾಗಿದೆ ವಾತಾವರಣ, ಎಲ್ಲ ಸೂಪರಾಗಿ ಬಂದಿದೆ ವಾತಾವರಣ. ಪ್ರಕೃತಿ ಮುಂದೆ ಯಾವುದು ನಿಲ್ಲು. ಎಲ್ಲ ನೋಡಿ, ಇನ್ನೊಂದು ತೋಟ ಇದು ಶುಂಠಿ ಹಾಕಕ್ಕಂತ ರೆಡಿ ಮಾಡಿದ್ವಲ್ಲ ಅಲ್ಲಿದು, ಅಲ್ಲಿ ಸೇಮ್ ಅದೇ ಥರ ತೆಂಗಿನ ಗರಿ ಎಲ್ಲ ಕಿತ್ಕೊಂಬಂದು ಕಿತ್ಕೊಂಬಂದು ತುಂಬ ದೂರ ಬಿದ್ದೈತೆ. ಎಲ್ಲ ನೀಟಾಗಿ ಭೂಮಿ ಎಲ್ಲ ಒಂದು ಹದವಾಗಿ ನೆಂದಿ ಎಷ್ಟು ಬೇಕಷ್ಟು ಚೆನ್ನಾಗಿ ನೆನ್ ನೀರು ಕುಡಿದು ಇನ್ನು ಮಿಕ್ಕಿದ್ದೆಲ್ಲ ನಾವು ಕಿದ್ದಾರದಲ್ಲಿ ನೀರು ನಿಂತಿದೆ. ತುಂಬ ಚೆನ್ನಾಗಾಗಿದೆ. ನಾವು ನೀರು ಆರಿಸ್ಲಿಕ್ಕಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ದೋ. ಹೆಂಗೋ ವರುಣದೇವ ಕಣ್ಬಿಟ್ಟು ರೈತರು ಮಂದಹಾಸ, ಮುಗುಳು ಮಂದಹಾಸ ಬಂದಿದೆ. ಇನ್ನು ಮುಂಗಾರು ಇಲ್ಲಿಂದ ಇತ್ತಾಗಿ ಯುಗಾದಿ ಹಬ್ಬದಿಂದ ಸ್ವಲ್ಪ ಚುರುಕು ಆಗುತ್ತೆ. ಆದರೂ ಈ ಸಲ ಮಳೆ ತುಂಬ ಬೇಗ ಬಂದಿರೋದ್ರಿಂದ ರೈತ್ರಿಗೆ ಭಾಳ ಖುಷಿಯಾಗಿದೆ. ನೋಡಿ, ಇನ್ನೊಂದು ಬಂದು ನೋಡ್ತಾ ಇದ್ದರೆ ತೋಟದಲ್ಲಿ ಸತಿ ಅನುಕೂಲ ಆಗುತ್ತೆ, ಒಂದು ಅನಾನುಕೂಲ ಆಗುತ್ತೆ. ದನಿ ಮೇವು ಇಲ್ಲ, ಚಲಿದೆ ಎಲ್ಲ ಗಾಳಿ ಹೊಡೆತಕ್ಕೆಲ್ಲ ತುಂಬ ಶಾಪೆ ಹಾಕಿಸಿ ಮಲಗಿಬಿಟ್ಟಿದೆ. ನೋಡಬೇಕು, ಹಿಂಗೆ ಹಿಂಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸ್ವಲ್ಪ ನಮ್ಮನ್ನು ಬೆಳೆಸಿ ಅಂತ ಹೇಳ್ತಾ ನೋಡಿ ಹಿಂಗಿದೆ ಹಳ್ಳಿ ಜೀವನ. ಇತ್ತಾಗಿ ಅತಿ ಆದ್ರೂ ತಡೆಯೋಕ್ಕಾಗಲ್ಲ, ಇತ್ತ ಕಮ್ಮಿ ಆದ್ರೂ ತಡೆಯೋಕ್ಕಾಗಲ್ಲ. ಹಾಗೆ ವಾತಾವರಣ ಒಂದು ಉಪಯೋಗ ಆದರೆ ಒಂದು ಅನಾನುಕೂಲ ಆಗುತ್ತೆ. ಈ ಥರ ಜೀವನ ಇದೆ. ಆದ್ರೂ ಹಳ್ಳಿ ಲೈಫ್ is best. City ಗಿಟಿ ಎಲ್ಲದಕ್ಕೂ ಹೋಲಿಸ್ಕೊಂಡ್ರೆ ಭಾಳ ಚೆನ್ನಾಗಿದೆ. ನೋಡಿ, ಹೀಗೆ ಸಪೋರ್ಟ್ ಮಾಡಿ ನಮಗೆ.